ಬಾಂಗ್ಲಾದೇಶದ ಸನಾತನ ಜಾಗರಣ ಸಂಸ್ಥೆಯ ವಕ್ತಾರ ಹಾಗೂ ಸಂತ ಚಿನ್ಮಯ ಕೃಷ್ಣದಾಸ್ ಅವರನ್ನು ಬಂಧಿಸಿರುವ ಕ್ರಮದ ಕುರಿತು ಭಾರತದ ವಿದೇಶಾಂಗ ವ್ಯವಹಾರಗಳ ಇಲಾಖೆ ಕಳವಳ ವ್ಯಕ್ತಪಡಿಸಿದೆ. ಈ ಕುರಿತು ಬಿಡುಗಡೆ ಮಾಡಿರುವ ಹೇಳಿಕೆಯಲ್ಲಿ, ಬಾಂಗ್ಲಾದೇಶದಲ್ಲಿ ಹಿಂದೂಗಳು ಮತ್ತು ಇತರ ಅಲ್ಪಸಂಖ್ಯಾತರ ಮೇಲೆ ದಾಳಿ ನಡೆಸಲಾಗುತ್ತಿದೆ. ಅಲ್ಪಸಂಖ್ಯಾತರ ಮನೆ ಹಾಗೂ ಕಾರ್ಯಕ್ಷೇತ್ರಗಳು ಸೇರಿದಂತೆ ದೇವಾಲಯಗಳನ್ನು ಸುಡಲಾಗುತ್ತಿದೆ ಮತ್ತು ಲೂಟಿ ಮಾಡಲಾಗುತ್ತಿದೆ. ದ್ವೇಷದ ವಾತಾವರಣ ಹರಡಿದೆ ಎಂದು ಆಕ್ಷೇಪಿಸಿದೆ. ಶಾಂತಿಯುತವಾಗಿ ಸೇರಿದ್ದ ಜನಸಮೂಹದ ಮೇಲೆ ಸುಳ್ಳು ಆರೋಪ ಹೊರಿಸಿ ಧಾರ್ಮಿಕ ಮುಖಂಡರನ್ನು ಬಂಧಿಸಿರುವುದು ದುರದೃಷ್ಟಕರ. ಚಿನ್ಮಯ ಕೃಷ್ಣದಾಸ್ ಹಾಗೂ ಅವರ ಬೆಂಬಲಿಗರು ಶಾಂತಿಯುತವಾಗಿ ಪ್ರತಿಭಟನೆ ನಡೆಸುತ್ತಿದ್ದರೂ ಬಂಧಿಸಿರುವ ಕ್ರಮ ಕಳವಳಕಾರಿಯಾಗಿದ್ದು, ಬಾಂಗ್ಲಾದೇಶದ ಆಡಳಿತ ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಹಿಂದೂಗಳು ಮತ್ತು ಇತರ ಎಲ್ಲ ಅಲ್ಪಸಂಖ್ಯಾತರ ಸುರಕ್ಷತೆ ಮತ್ತು ರಕ್ಷಣೆಯ ಭರವಸೆ ನೀಡಬೇಕು. ಶಾಂತಿಯುತ ಅಭಿವ್ಯಕ್ತಿಯ ಸ್ವಾತಂತ್ರ್ಯವನ್ನು ಖಚಿತಪಡಿಸಬೇಕು ಎಂದು ಆಗ್ರಹಿಸಿದೆ.